ಕಾಂಗ್ರೆಸ್ನಲ್ಲಿ ಗೊಂದಲದ ಗೂಡಾದಂತ ನಾಯಕತ್ವ ಫೈಟ್ ನೋಡಿ. ನವೆಂಬರ್ ಆಯಿತು, ಡಿಸೆಂಬರ್ ಆಯಿತು, ಅದರಲ್ಲೂ ಕೂಡ ಹೊಸ ವರ್ಷ ಬಂತು. ಹೊಸ ವರ್ಷ ಬಂದರೂ ಕೂಡ ನಾಯಕತ್ವ ಈ ಗೊಂದಲದ ಗೂಡು ಏನಿದೆಯಲ್ಲ, ಈ ಜೇನುಗೂಡಿಗೆ ಕೈ ಹಾಕದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಡಿಕೆಶಿಗೆ ಸದ್ಯಕ್ಕೆ ಸಿಗೋದೇ ಇಲ್ವಾ ಮುಖ್ಯಮಂತ್ರಿ ಪಟ್ಟ? ಹಾಗಾದ್ರೆ ಹೊಸ ವರ್ಷ ಬಂದ್ರು, ಸಂಕ್ರಾಂತಿ ಮುಗಿದ್ರೂ ಕೂಡ ಯಾಕೆ ಇಲ್ಲಿ ಡಿಕೆಶಿ ಅವರಿಗೆ ಸಿಎಂ ಸ್ಥಾನ ಸಿಗ್ತಾ ಇಲ್ಲ? ಹೈಕಮಾಂಡ್ ಸೂಚನೆಗೆ ಸೈಲೆಂಟ್ ಆದ್ರ ಕನಕಪುರ ಬಂಡೆ? ಹಾಗಾದ್ರೆ ನೋಡಿ, ಕನಕಪುರ ಬಂಡೆ ಒಂದು ರೀತಿಯಾದಂತಹ ಸೈಲೆಂಟ್ ಆಗಿದ್ದಾರೆ ಅಂತಂತಂದ್ರೆ ಹಿಂದಿನ ಮರ್ಮವೇ ಬೇರೆ ಆಗಿರುತ್ತೆ ಅನ್ನುವಂಥ ಲೆಕ್ಕಾಚಾರ, ಅಥವಾ ಸೈಲೆಂಟ್ ಗೇಮ್ ಶುರು ಮಾಡಿದ್ರ ಟ್ರಬಲ್ ಶೂಟರ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ತಮ್ಮ ಬೆಂಬಲಿಗರು ಕೂಡ ಸೈಲೆಂಟ್ ಆಗಿರೋದು ಹೇಳಿದ್ರ. ಹಾಗಾದ್ರೆ ಡಿಕೆ ಶಿವಕುಮಾರ್ ಸೈಲೆಂಟ್ ತಂತ್ರದ ಹಿಂದೆ ಏನಾದ್ರೂ ಪ್ಲಾನ್ ಇದೆ ಏನ್ರಿ? ಯಾಕಂದ್ರೆ ಡಿಕೆ ಶಿವಕುಮಾರ್ ಅವರು ಒಂದು ಸಾರಿ ಹಠಕ್ಕೆ ಬಿದ್ರೆ ಆ ಪಟ್ಟ ಆಗಿರ್ಬೋದು, ಏನೇ ಆದ್ರೂ ಕೂಡ ಆ ತೆಗೆದುಕೊಳ್ಳದೆ ಸುಮ್ಮನೆ ಇಲ್ಲಾರ್ದಂತ ವ್ಯಕ್ತಿಯವರು. ಸೊ ಅಂಥದ್ರಲ್ಲಿ ಸಿಎಂ ಸ್ಥಾನ ಬಂದಂತಹ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು DCM DK Shivakumar ಅವರು ಯಾಕೆ ಶಾಂತರಾಗಿದ್ದಾರೆ? ಹೈಕಮಾಂಡ್ ನಾಯಕರು ಏನಾದರೂ ಸೂಚನೆ ಕೊಟ್ರಾ? ಇಲ್ಲ. ಸೊ 2028ರಲ್ಲಿ ಒಂದ್ ಕಡೆ ನಾವು ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ನೀವಿಬ್ರು ನಾಯಕರು ಕೂಡ ನೀವಿಬ್ರು ಕೂಡ ಜೋಡೆತ್ತುಗಳ ರೀತಿಯಾಗಿ ನಡೆದುಕೊಂಡು ಹೋಗ್ಬೇಕು. ಇಲ್ಲ ಅಂತಂದ್ರೆ ಒಂದು ರೀತಿಯಾಗಿ ಹೊಸ ವರ್ಷ ಆರಂಭ ಆಗಿದೆ, ಒಂದು ರೀತಿಯಾಗಿ ಸೈಲೆಂಟ್ ಆಗಿಬಿಡಿ, ನಿಮ್ಮನ್ನ ಮಾಡೇ ಮಾಡ್ತೀವಿ ನಾವು CM, ನಮ್ಮ ಪಕ್ಷದಿಂದಲೇ ನಿಮ್ಮನ್ನ CM ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನಾದರೂ ಸೈಲೆಂಟ್ ಮಾಡಿಸ್ಬಿಟ್ರಾ, ಅಥವಾ DK Shivakumar ಅವರು ಸೈಲೆಂಟ್ ಗೇಮ್ ಏನಾದರೂ ಶುರು ಮಾಡಿಬಿಟ್ರಾ? ಯಾಕೆ ಅಂತಂದ್ರೆ ಈ ಮೊನ್ನೆ ರಾಹುಲ್ ಗಾಂಧಿ ಅವರ ಜೊತೆ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಮಾತುಗಳನ್ನ ದೂರಿಂದ ನೋಡ್ತಾ ಹೋದ್ರೆ ಸಪ್ರೇಟ್ ಆಗಿ ಸಪ್ರೇಟ್ ಆಗಿ ಹೋಗಿ DCM DK Shivakumar ಅವರಾಗಿರ್ಬೋದು, CM ಸಿದ್ದರಾಮಯ್ಯನವರಾಗಿರ್ಬೋದು ಮಾತಾಡುವಂಥ ಮಾತುಗಳನ್ನ ಒಂದಿಷ್ಟು ಅಲ್ಲಿ ಏನೇನು ಮಾತಾಡಿದ್ರು, ಯಾವ ರೀತಿಯಾಗಿ ಮಾತಾಡಿದ್ರು, ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, CM ಸ್ಥಾನಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯಾಗಿ ಮಾತಾಡ್ಕೊಂಡು ಬಂದಿರ್ತಾರೆ. ಸೊ ಅದಕ್ಕೋಸ್ಕರ ನೋಡಿ, ಈಗವರೆಗೂ ಕೂಡ ನೀವು ಸೈಲೆಂಟ್ ಆಗ್ಬಿಡಿ, ಅಲ್ಲಿವರೆಗೂ ನೋಡೋಣ ಮುಂದೆ ಏನಾಗುತ್ತೋ ಏನ್ ಕತೆನೋ. ಯಾಕಂದ್ರೆ 2028ರಲ್ಲಿ ಇನ್ನೇನು ನಾವು ಅಧಿಕಾರಕ್ಕೆ ಬರಬೇಕಾಗಿದೆ, ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕಾಗಿದೆ. ಹಾಗಾಗಿ ನಿಮ್ಮ ಇಬ್ಬರ ನೇತೃತ್ವದಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಕಾರಣದಿಂದಾಗಿ ನಮ್ಮಗಳ ಮಧ್ಯದಲ್ಲಿ ಗೊಂದಲ ಇರಬಾರ್ದು, ಪಕ್ಷದಲ್ಲಿ ಒಂದಿಷ್ಟು ಗೊಂದಲಗಳು ಇರಬಾರ್ದು, ಜನರಿಗೆ ಒಂದಿಷ್ಟು ಮನಸ್ತಾಪಗಳ ಆಗಬಾರ್ದು. ನೋಡಪ್ಪ, ಕುರ್ಚಿಗಾಗಿ ಇವರೇ ಕಿತ್ತಾಡ್ಕೊಳ್ತಾ ಇದ್ದಾರೆ, ನಮಗಾಗಿ ಏನ್ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯದ ಅಭಿವೃದ್ಧಿಗಾಗಿ ಏನ್ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಬಾರ್ದು. ಸೊ ಹಾಗಾಗಿ ಬಿಜೆಪಿ ನಾಯಕರಿಗೆ ನಾವು ಆಹಾರ ಆಗಬಾರ್ದು, ಬಿಜೆಪಿ ನಾಯಕರಿಗೆ ನಾವು ಆಹಾರವಾಗಿದ್ರೆ ಸೊ ಮುಂದಿನ ದಿನಗಳಲ್ಲಿ ನಮ್ಮನ್ನು ಟೀಕಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಸೈಲೆಂಟ್ ಆಗ್ಬಿಡಿ ಅಂತ ಒಂದು ಕಡೆ ಹೈಕಮಾಂಡ್ ನಾಯಕರು ಸೈಲೆಂಟ್ ಮಾಡಿಬಿಟ್ರಾ, ಅಥವಾ DCM DK Shivakumar ಅವರೇ ಸೈಲೆಂಟ್ ಗೇಮ್ ಆಡಿಸೋದಕ್ಕೆ ಆರಂಭ ಆಗ್ಬಿಟ್ರಾ?
ಇಲ್ಲ ಅವರ ಬೆಂಬಲಿಗರು ಕೂಡ ಒಂದು ರೀತಿಯಾಗಿ ಸೈಲೆಂಟ್ ಆಗಿರೋದಕ್ಕೆ ಏನಾದರೂ ಹೇಳಿದ್ರ? ಸೊ DK Shivakumar ಅವರ ಸೈಲೆಂಟ್ ತಂತ್ರದ ಹಿಂದೆ ಏನಾದರೂ ಪ್ಲಾನ್ ಅಡಗಿದೆಯಾ ಅನ್ನುವಂಥದ್ದು ಸಹಜವಾಗಿ ಒಂದಿಷ್ಟು ಸದ್ದನ್ನ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ DCM DK Shivakumar ಅವರು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ದೊಡ್ಡದಾಗಿ ಒಂದಿಷ್ಟು ಏನಾದರೂ ಗಾಳ ಹಾಕ್ತಾ ಇರ್ತಾರೆ. ರಾಜ್ಯ ರಾಜಕಾರಣದಲ್ಲಿ ಪ್ರಮುಖವಾಗಿ ಒಂದು ರೀತಿಯಾಗಿ ಕನಕಪುರ ಬಂಡೆ ಅನ್ನುವಂಥ ಮೂಲಕ ಟ್ರಬಲ್ ಶೂಟರ್ ಅಂತ ಗುರುತಿಸಿಕೊಂಡಿರುವಂಥ ನಾಯಕರು ಇದೀಗ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೂ ಕೂಡ ಮಾತಾಡ್ತಾ ಇಲ್ಲ ಅಂತಂದ್ರೆ ಸೈಲೆಂಟ್ ಆಗಿ ಏನಾದರೂ ಪ್ಲಾನ್ ಮಾಡ್ತಾ ಇದ್ದಾರಾ ಅಂತ ಒಂದಿಷ್ಟು ಅನುಮಾನ ಮೂಡ್ತಾ ಇದೆ. ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ಬೆಂಬಲಿಗರ ಶಾಸಕರ ಮೀಟಿಂಗ್ಗೆ ಒಂದಿಷ್ಟು ಬ್ರೇಕ್ ಹಾಕಿದ್ರ DKಶಿ. ಏನು ಬೆಂಬಲಿಗರಿದ್ರು, ಇಕ್ಬಾಲ್ ಹುಸೇನ್ ಅವರಾಗಿರ್ಬೋದು, ಮಾಗಡಿ ಬಾಲಕೃಷ್ಣ ಅವರಾಗಿರ್ಬೋದು, ಸಾಕಷ್ಟು ಏನ್ ನಾಯಕರು ಇದ್ರಲ್ಲ ಅವರೆಲ್ಲರೂ ಮೀಟಿಂಗು ಕೂಡ ಒಂದಿಷ್ಟು ಬ್ರೇಕ್ ಹಾಕುವಂತ ಕೆಲಸ ಮಾಡ್ಬಿಟ್ರ. ಇಂದು ಸಭೆ ನಡೆಸೋ ಪ್ಲಾನ್ ನಲ್ಲಿದ್ರ ಬಂಡೆ ಬೆಂಬಲಿಗರು. ಸೊ ಖಾಸಗಿ ಹೋಟೆಲ್ನಲ್ಲಿ ಇಂದು ಮೀಟಿಂಗ್ ಡೇಟ್ ಫಿಕ್ಸ್ ಆಗಿತ್ತು. ಪಟ್ಟಕ್ಕಾಗಿ ಮುಂದಿನ ತಂತ್ರಗಾರಿಕೆ ಬಗ್ಗೆ ಚರ್ಚಿಸಲು ಒಂದಿಷ್ಟು ಪ್ಲಾನ್ ನಡೆದಿತ್ತು. ಸೊ ಆದ್ರೆ ಕೊನೆ ಕ್ಷಣದಲ್ಲಿ ಬೆಂಬಲಿಗರ ಮೀಟಿಂಗ್ಗೆ DK break ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಬ್ರೇಕ್ ಇಲ್ಲಿ ಬಿದ್ದಿದೆ ಅಂತಂದ್ರೆ ಹೈಕಮಾಂಡ್ ಭರವಸೆ ನೀಡಿದೆ, ಸುಮ್ಮನೆ ಕೆಣಕೋದು ಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬೆಂಬಲಿಗರನ್ನ DK Shivakumar silent ಆಗಿಯೇ ಒಂದಿಷ್ಟು ಹೇಳ್ಬಿಟ್ರ. ಹಾಗಾದ್ರೆ ಸೊ ಮತ್ತೆ ಮೀಟಿಂಗ್ ಮಾಡಿದ್ರೆ ಹೈಕಮಾಂಡ್ ಮುನಿಸಿಕೊಳ್ಳುತ್ತೆ, ಅಧಿವೇಶನ ಸಂದರ್ಭದಲ್ಲಿ ತಪ್ಪು ಸಂದೇಶ ಹೋಗಬಾರ್ದು, ಪ್ರತ್ಯೇಕ ಸಭೆ ಬಹಿರಂಗ ಹೇಳಿಕೆಗಳು ಕೊಡಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂತಂದ್ರೆ DCM DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಅದೆಷ್ಟೋ ನಾಯಕರು ಇದೀಗ ಖಾಸಗಿ ಹೋಟೆಲ್ನಲ್ಲಿ ಒಂದಿಷ್ಟು ಮೀಟಿಂಗ್ ಮಾಡುವ ಮೂಲಕ ಮತ್ತೆ ರೊಚ್ಚಿಗೆದ್ದಿದ್ರು. ನಮ್ಮ ನಾಯಕನನ್ನ CM ಮಾಡಲೇಬೇಕು ನೀವು, ಆ ನಾಯಕನಿಗೆ ಅರ್ಹರಿದ್ದಾರೆ, ರಾಜ್ಯದಲ್ಲಿ ಅವರೂ ಕೂಡ ಮುಖ್ಯಮಂತ್ರಿ ಆಗಬಹುದು, ಅವರಿಗೂ ಕೂಡ CM ಸ್ಥಾನ ಸಿಗಬಹುದು, ಅವರೂ ಕೂಡ ಒಂದು ಪಕ್ಷವನ್ನ ಮುನ್ನಡೆಸುವಂತ ಅವರಿಗೆ ತಾಕತ್ತಿದೆ, ಒಂದು ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ತಾಕತ್ತಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ನಾಯಕರಿಗೆ ನೀವು ಕೊಡ್ಲಿಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ರಾಜೀನಾಮೆ ಕೊಟ್ಬಿಡ್ತೀವಿ, ಹಾಗೆ ಹೀಗೆ ಅಂತ ಹೈಕಮಾಂಡ್ ನಾಯಕರಿಗೆ ಒಂದಿಷ್ಟು ಎದುರಿಸುವಂತ ಬೆದರಿಸುವಂತ ಒಂದು ಒತ್ತಡ ಹಾಕುವಂತ ಕೆಲಸ ಸಹಜವಾಗಿ ನಡೆದಿತ್ತು. ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಶಮನ ಆಯಿತು, ಎಲ್ಲವೂ ಕೂಡ ಬೇಡ ಆಯಿತು. ಇವತ್ತು ಮೋಸ್ಟ್ಲಿ ಖಾಸಗಿ ಹೋಟೆಲ್ನಲ್ಲಿ ಇವತ್ತು ಮೀಟಿಂಗ್ ಡೇಟ್ ಫಿಕ್ಸ್ ಆಗಿಬಿಟ್ಟಿತ್ತು. ಎಲ್ಲರೂ ಕೂಡ ಒಂದಿಷ್ಟು ಮೀಟಿಂಗ್ ಮಾಡೋಣ, ಮತ್ತೆ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹಾಕಿಬಿಡೋಣ, ಸೊ ಇವೆಲ್ಲವೂ ಕೂಡ ತಂತ್ರಗಾರಿಕೆ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರು. ಆದರೆ ಕೊನೆ ಕ್ಷಣದಲ್ಲಿ ಬೆಂಬಲಿಗರ ಮೀಟಿಂಗ್ಗೆ ಒಂದಿಷ್ಟು DCM DK Shivakumar break ಹಾಕುವಂತ ಕೆಲಸ ಮಾಡ್ತಾರೆ. ಯಾಕೆ ಅಂತಂದ್ರೆ ಹೈಕಮಾಂಡ್ ನಾಯಕರು ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ, ಈಗ ಆ ಭರವಸೆಯನ್ನ ಮುನ್ನಡೆಸುವಂತ ಕೆಲಸ ಮಾಡಬೇಕಾಗಿದೆ. ನಾವು ಸುಮ್ಮನೆ ಕೊನೆ ಕ್ಷಣದಲ್ಲಿ ನಾವು ಏನಾದರೂ ಆ ಕಡೆ ಈ ಕಡೆ ಏನಾದರೂ ಆಟ ಆಡ್ಬಿಟ್ವಿ ಅಂತಂದ್ರೆ ಕೆಣಕೋದು ಬೇಡ, ಹೈಕಮಾಂಡ್ ನಾಯಕರಿಗೆ ನಾವು ಗುರಿಯಾಗೋದು ಬೇಡ.
ಸೊ ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗಿಬಿಡಿ, ಮತ್ತೆ ಮೀಟಿಂಗ್ ಮಾಡಿದ್ರೆ ಹೈಕಮಾಂಡ್ ನಾಯಕರು ಮುನಿಸ್ಕೊಳ್ಬಿಡ್ತಾರ್ರಿ. ಮೀಟಿಂಗ್ನಲ್ಲಿ ಏನಾದರೂ ಮಾತಾಡೋಕೆ ಹೋಗ್ಬಿಟ್ಟು ಏನಾದರೂ ಹೇಳಿಬಿಟ್ರೆ ಅಧಿವೇಶನ ಬರ್ತಾ ಇದೆ, ಅಧಿವೇಶನ ಸಂದರ್ಭದಲ್ಲಿ ಇಂಥ ತಪ್ಪು ಸಂದೇಶ ಕೊಡೋದು ಬೇಡ ನಮಗೆ. ಬಿಜೆಪಿ ನಾಯಕರು ಇದನ್ನೇ ಕಾಯ್ತಾ ಇರ್ತಾರೆ. ಸೊ ಬಿಜೆಪಿ ನಾಯಕರಿಗೆ ಸಿಕ್ಕರೆ ಸಾಕು, ಎಲ್ಲವೂ ಕೂಡ ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಸೊ ಪ್ರತ್ಯೇಕ ಸಭೆ ಆಗಿರ್ಬೋದು, ಬಹಿರಂಗ ಹೇಳಿಕೆಗಳಾಗಿರ್ಬೋದು, ಯಾವುದೂ ಕೂಡ ಕೊಡಬಾರ್ದು. ಯಾಕಂದ್ರೆ DCM DK Shivakumar ಅವರ ಜೊತೆ ಗುರುತಿಸಿಕೊಂಡಿರುವಂತಹ ನಾಯಕರು ಅದೇನು ಜನ ಇದ್ದಾರಲ್ಲ, ಇಕ್ಬಾಲ್ ಹುಸೇನ್ ಅವರಾಗಿರ್ಬೋದು, ಮಾಗಡಿ ಬಾಲಕೃಷ್ಣ ಅವರಾಗಿರ್ಬೋದು, ಸಾಕಷ್ಟು ನಾಯಕರು ಕುಣಿಗಲ್ ರಂಗನಾಥ್ ಅವರಾಗಿರ್ಬೋದು, ಎಲ್ಲ ಶಾಸಕರೇನಿದ್ದಾರಲ್ಲ ಬಹುತೇಕ ಒಂದಿಷ್ಟು DCM DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಅದೆಷ್ಟೋ ನಾಯಕರು ಒಂದಿಷ್ಟು ಸಭೆಯನ್ನ ನಡೆಸಬೇಕಂತ ಮಾಡಿದ್ರು. ಆದ್ರೆ ಅದೆಲ್ಲವೂ ಸಭೆಗೂ ಕೂಡ ಇವತ್ತು DCM DK Shivakumar ಒಂದಿಷ್ಟು ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ನಾವೇನಾದ್ರೂ ಮೀಟಿಂಗ್ ಅನ್ನ ಮಾಡ್ಕೊಂಡು ಕೂತ್ರೆ, ಹೈಕಮಾಂಡ್ ಮುನಿಸ್ಕೊಂಡ್ ಬಿಟ್ರೆ ಮುಂದಿನ ದಿನಗಳಲ್ಲೂ ಕೂಡ ಒಂದಿಷ್ಟು ನಾವು CM ಆಗೋದು ಕೂಡ ಒಂದು ರೀತಿಯಾಗಿ ತಡಿಬಹುದು. ಸೊ ಬೇಡವೇ ಬೇಡ, ಅಧಿವೇಶನ ಸಂದರ್ಭದಲ್ಲಿ ನಾವು ತಪ್ಪು ಸಂದೇಶ ಕೊಡುವಂಥದ್ದು ಬೇಡ. ಸೊ ಪ್ರತ್ಯೇಕ ಸಭೆಗಳಾಗಿರ್ಬೋದು, ಬಹಿರಂಗ ಹೇಳಿಕೆಗಳಾಗಿರ್ಬೋದು, ಯಾವುದೂ ಕೂಡ ಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿರುವಂಥ ಮೂಲಕ ಅವರ ಬೆಂಬಲಿಗರಿಗೆ ಒಂದು ರೀತಿಯಾಗಿ ಸೈಲೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.